ಓಂ ಶಾಂತಿ. ಇಂದಿನ ಅವ್ಯಕ್ತ ಮುರಳಿಯ ಆಧಾರದಿಂದ ಲಕ್ಷ್ಯ ಹಾಗೂ ಲಕ್ಷಣಗಳನ್ನು ಸಮಾನತೆಯ ಮೂಲಕ ತಂದೆಯ ಸಮಾನರಾಗುವ ಯೋಗಾಭ್ಯಾಸ ಮಾಡೋಣ. ಏಕಾಗ್ರಚಿತ್ತರಾಗಿ ಕುಳಿತುಕೊಳ್ಳಿ. ನಾನು ಬಾಬ್ ದಾದಾರವರ ವಿಶೇಷ ವಾರಿಸ್ ಆತ್ಮನಾಗಿದ್ದೇನೆ. ನನಗೆ ಬಾಬ್ ದಾದಾರವರಿಂದ ಅನೇಕ ಖಜಾನೆಗಳು ಪ್ರಾಪ್ತವಾಗಿದೆ. ನಾನು ಭಾಗ್ಯವಂತ ಆತ್ಮ. ಯಾವ ಸ್ವಮಾನಗಳು ನನಗೆ ಸಂಗಮದಲ್ಲಿ ಪ್ರಾಪ್ತವಾಗಿದೆ, ಅದಕ್ಕಿಂತ ದೊಡ್ಡ ಸ್ವಮಾನ ಪೂರ್ತಿ ಕಲ್ಪದಲ್ಲಿ ಯಾವ ಆತ್ಮನಿಗೂ ಪ್ರಾಪ್ತವಾಗಲಿಲ್ಲ. ನನಗೆ ನನ್ನ ಸ್ವಮಾನಗಳ ಬಹಳ ನಶೆ ಇದೆ. ಸ್ವಮಾನಗಳ ಮಾಲೆಯ ಒಂದೊಂದು ಮಣಿಯ ಸ್ಮೃತಿಯಿಂದ ನಾನು ಅಲೌಕಿಕ ನಶೆಯಲ್ಲಿದ್ದೇನೆ, ಲವಲೀನನಾಗಿದ್ದೇನೆ. ಆ ಸ್ವಮಾನಗಳ ಸ್ಥಿತಿಯಲ್ಲಿ ಸ್ಥಿತನಾಗಿದ್ದೇನೆ. ಸ್ವಯಂ ಆಲ್ಮೈಟಿ ಅಥಾರಿಟಿಯಿಂದ ಪ್ರಾಪ್ತವಾದ ನನ್ನ ಸ್ವಮಾನಗಳನ್ನು ಯಾವುದೇ ಶಕ್ತಿ ಅಲುಗಾಡಿಸಲು ಸಾಧ್ಯವಿಲ್ಲ. ನಾನು ಬಾಬರವರ ಪ್ರೀತಿಯಲ್ಲಿ ಮಗ್ನನಾಗಿದ್ದೇನೆ. ನಾನು ಜ್ಞಾನ ಸ್ವರೂಪ, ಸಂಪೂರ್ಣ ನಿಶ್ಚಯ ಬುದ್ಧಿ, ಪವರ್ಫುಲ್ ಆಗಿದ್ದೇನೆ. ಆತ್ಮಿಕ ನಶೆಯಲ್ಲಿ ಸದಾ ಸ್ಥಿತನಾಗಿದ್ದೇನೆ. ಸ್ವಯಂ ಪರಮಾತ್ಮ ನನಗೆ ಬಹಳ ಉತ್ತಮ ಲಕ್ಷ್ಯವನ್ನು ಕೊಟ್ಟಿದ್ದಾರೆ. ತಂದೆಯ ಸಮಾನರಾಗುವ ಲಕ್ಷ್ಯ.
ಸೂಕ್ಷ್ಮ ವತನದಲ್ಲಿ ನನ್ನ ಎದುರಿಗೆ ಬಾಬರವರ ಸಂಪೂರ್ಣ ಸ್ವರೂಪ, ತಂದೆಯ ಕರ್ಮಾತೀತ ಅವಸ್ಥೆ, ಫರಿಸ್ತಾ ಸ್ಥಿತಿ ನನ್ನ ಎದುರಿಗೆ ಹೊಳೆಯುತ್ತಿರುವ ರೂಪದಲ್ಲಿ ಕಂಡುಬರುತ್ತಿದೆ. ಬಾಬಾರವರು ನನಗೆ ಸ್ವಮಾನದ ತಿಲಕ ಕೊಟ್ಟಿದ್ದಾರೆ. ತಂದೆ ಸಮಾನರಾಗುವ ಲಕ್ಷ್ಯ ಕೊಟ್ಟಿದ್ದಾರೆ. ನಾನು ನನ್ನ ಸಂಪೂರ್ಣ ಸ್ಥಿತಿಯ ಆಹ್ವಾನ ಮಾಡುತ್ತಿದ್ದೇನೆ. ನನ್ನ ಸಂಪೂರ್ಣ ಸ್ಥಿತಿಯಲ್ಲಿ ತಂದೆ ಸಮಾನರಾಗುವ ಲಕ್ಷಣ ನನ್ನಲ್ಲಿ ಜಾಗೃತವಾಗುತ್ತಾ ಇದೆ. ನಾನು ತಂದೆಯ ಪ್ರೀತಿಯಲ್ಲಿ ಲವಲೀನನಾಗಿದ್ದೇನೆ. ಪ್ರೀತಿಯಲ್ಲಿ ಯಾವುದೇ ಮಾತಿನ ಪರಿಶ್ರಮವಿರುವುದಿಲ್ಲ. ನನ್ನ ದೇಹಿ ಅಭಿಮಾನಿ ಸ್ಥಿತಿ ನ್ಯಾಚುರಲ್ ನೇಚರ್ ಆಗಿದೆ. ನಾನು ಬಾಬನ ಸಮಾನ ನಿರಹಂಕಾರಿಯಾಗಿದ್ದೇನೆ. ನನಗೆ ಯಾವುದೇ ದೇಹದ ಅಹಂಕಾರವಿಲ್ಲ. ಅನ್ಯರ ನಾಮರೂಪದಲ್ಲಿ ಸಿಕ್ಕಾಕೊಳ್ಳುವ ಅಹಂಕಾರವಿಲ್ಲ. ನಾನು ತಂದೆಯ ಸಮಾನ ನಿರಾಕಾರಿ, ನಿರ್ವಿಕಾರಿ, ನಿರಹಂಕಾರಿಯಾಗಿದ್ದೇನೆ. ನನ್ನ ಲಕ್ಷಣ, ನನ್ನ ಲಕ್ಷ್ಯ ಎರಡೂ ಸಮಾನವಾಗ್ತಾ ಇದೆ. ನನ್ನ ಪ್ರತಿ ಸಂಕಲ್ಪ ಶ್ರೇಷ್ಠವಾಗುತ್ತಾ ಹೋಗುತ್ತಿದೆ. ನನ್ನ ವಾಣಿಯಲ್ಲಿ ನಿರ್ಮಲತೆ ಹಾಗೂ ನಿರ್ಮಾಣತೆ ಇದೆ. ನನ್ನ ಕರ್ಮದಲ್ಲಿ ಸೇವಾಭಾವವಿದೆ.
ನನ್ನ ಸಂಬಂಧ ಸಂಪರ್ಕದಲ್ಲಿ ಸದಾ ಶುಭ ಭಾವನೆ ಸಮಾವೇಶವಾಗಿದೆ. ನಾನು ಬಾಬನ ಸಮಾನ ವಿಶ್ವ ಕಲ್ಯಾಣಕಾರಿ ಆತ್ಮನಾಗಿದ್ದೇನೆ. ಮಾಸ್ಟರ್ ಸರ್ವಶಕ್ತಿವಂತ ಸರ್ವ ಆತ್ಮಗಳಿಗೂ ಶಕ್ತಿಗಳ ಅಂಜಲಿಯನ್ನು ಕೊಡುತ್ತಿದ್ದೇನೆ. ಅನೇಕ ಮೈಕ್ ಕ್ವಾಲಿಟಿ ಆತ್ಮಗಳು ಬಾಬಾರವರನ್ನು ಗುರುತಿಸುತ್ತಿದ್ದಾರೆ. ಈಶ್ವರಿಯ ಕಾರ್ಯದಲ್ಲಿ ನನ್ನ ಯೋಗದಾನವನ್ನು ಮಾಡುತ್ತಿದ್ದೇನೆ. ಪರಮಾತ್ಮ ಎಲ್ಲರ ಹೃದಯದಲ್ಲಿ ಪ್ರತ್ಯಕ್ಷವಾಗುತ್ತಿದ್ದಾರೆ. ನಾನು ಬಾಬರವರ ರೈಟ್ ಹ್ಯಾಂಡ್, ಬಾಬನ ಸಮಾನ ಆಗುವ ಲಕ್ಷಣಗಳು ನನ್ನಲ್ಲಿ ಅಳವಡಿಸಿಕೊಳ್ಳುತ್ತಿದ್ದೇನೆ. ಓಂ ಶಾಂತಿ.